ಕಬ್ಬು ಕಬ್ಬು ಓಕೆ.
ಕಬ್ಬು ಕಬ್ಬು ಅಂತ ಹೋಗ್ತಿದಾರೆ.
ಹೌದು ಹೌದು.
ಕಬ್ಬನ್ ಬಿಟ್ಟು ಹೊರಗಡೆ ಬರ್ರಿ, ಹಲವಾರು
ಹಾಂ,
ಹಾಂ ರೀ.
ಇನ್ನು ಇನ್ಕಮ್ ಸೋರ್ಸ್ ಜಾಸ್ತಿ ಐತೆ.
ಹೌದು, ಜಾಸ್ತಿ ಆಗತ್ತೆ ಸರ್.
ಐತೆ ರೀ.
3 ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ ಬಾಳೆ ಅಥವಾ ಪಪ್ಪಾಯ ಹಿಂಗೆ ಬೇರೆ ಥರದ ಬೆಳೆಗಳನ್ನ ಮಾಡ್ಕೋತಿದ್ರೆ ನಮ್ಮ ಭೂಮಿ ಸುಧಾರಣೆ ಇರ್ತದೆ.
ಹೌದೌದು ಸರ್. ಅಂದ್ರೆ ಬೇರೆ
ಹಾಂ
ಭೂಮಿ ಕೆಡ.
4 5 20 ಅಂದ್ರೆ ಅಲ್ಲಿಗೆ 5 ಎಕರೆ ಅಂದ್ರೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 20 ಲಕ್ಷ ರೂಪಾಯಿ
ಹಾಂ ಹಾಂ ಹ್ಞೂ
ಹ್ಞೂ ರೀ.
ಎಲ್ಲ ಖರ್ಚು ವೆಚ್ಚಗಳು ತೆಗೆದು 20 ಲಕ್ಷ.
ಹಾಂ ಸರ್, ಇನ್ನೊಂದು ಸರ್.
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಶಿವಕುಮಾರ್ ಮಾತಾಡೋದು. ಇವತ್ತು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ಜಂಬಿ ಗ್ರಾಮದಲ್ಲಿದ್ದೀವಿ.
ಹೊಸೂರು.
ಹೊಸರು ಹೊಸರು.
ಹೊಸೂರು ಗ್ರಾಮದಲ್ಲಿದ್ದೀವಿ.
ಹಾಂ
ಹೊಸೂರು ಗ್ರಾಮದಲ್ಲಿ ಶ್ರೀ ಅನಿಲ್ ದರಿಯಪ್ಪ ಕನಮಡಿ ಇವರು ಹೊಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಾರೆ.
ಹಾಂ,
ಸರ್ ನಮಸ್ತೆ.
ನಮಸ್ತೆ.
ಸೊ ಇವರ ಜೊತೆಗೆ ಇವರ ಸ್ನೇಹಿತರಾದಂತ ಸೋಮಲಿಂಗಯ್ಯ ವಿರೂಪಾಕ್ಷಯ್ಯ ಕಟಗೇರಿ ಅಂತಂದೇಳಿ. ಸರ್ ತಮಗೂ ಕೂಡ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಈಗ ಅನಿಲ್ ದರಿಯಪ್ಪ ಕನಮಡಿ ಅವರು ಸುಮಾರು ಒಂದು 10 ಎಕರೆ ಕಬ್ಬು ಹಚ್ಚಿದ್ದಾರೆ, 5 ಎಕರೆ ಪಪ್ಪಾಯ ಮಾಡಿದ್ದಾರೆ.
ಅನಿಲ್.
ಸೊ ಸೋಮಲಿಂಗಯ್ಯ ವಿರೂಪಾಕ್ಷಯ್ಯ ಕಟಗೇರಿ ಅನ್ನೋರು ಸುಮಾರು ಒಂದು 3 ಎಕರೆ ಪಪ್ಪಾಯ ಮಾಡಿದ್ದಾರೆ, ಜೊತೆಗೆ ಒಂದು 6 ಎಕರೆ ಕಬ್ಬು ಸಹ ಹಚ್ಚಿದ್ದಾರೆ. ಸೊ ಇವತ್ತು ಇವ್ರದ್ದು ನಾವು ಪಪ್ಪಾಯಿ ಪ್ಲಾಟ್ ನ ವಿಸಿಟ್ ಮಾಡಿದ್ವಿ. ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿನ ಹಂಚ್ಕೊಳ್ಳೋಣ ಅಂತ ಇದ್ವಿ. ಸರ್ ನಮಸ್ತೆ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ಬನ್ನಿ ಸರ್. ಈಗ ಸರ್ ಸ್ಟಾರ್ಟಿಂಗ್ ನಾವೀಗೇನು ಪಪ್ಪಾಯಿ ಹಚ್ಚಿದಿರಲ್ಲ ಸರ್, ಈ ಪಪ್ಪಾಯಿ ನೀವು ಸ್ಟಾರ್ಟಿಂಗ್ ಹಚ್ಚುವಾಗ ಭೂಮಿನ ಯಾವ ತರ ಸಿದ್ಧತೆ ಮಾಡ್ಕೊಂಡ್ರಿ ಸರ್?
ಹಾಂ ಹ್ಞೂ ಭೂಮಿ ಟ್ರ್ಯಾಕ್ಟರ್ಲೆ ಮೊದಲು ನೇಗಿಲಿ ಉಳುಮೆ ಮಾಡಿದ್ದೇವೆ, ಆಮೇಲೆ ಮಡಿಕೆ ಹೊಡೆದಿದ್ದೇವೆ, ಆಮೇಲೆ 1 ಎಕರೆಗೆ
ಹಾ ಸರ್. ಹಾ ಸರ್.
ನೋಡಿ
5 ಟ್ರೇಲರ್ ಅಂತ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೇವೆ, 5 ಟ್ರೇಲರ್ ಹಾಕಿದ್ದೇವೆ.
5 ಟೈಲರ್ ಸರ್. ಹಾ ರೀ.
ಹಾಕಿ ಭೂಮಿಗೆ ಚಿಮ್ಮಾಡಿ ಆಮೇಲೆ ಮತ್ತೆ ಭೂಮಿಯನ್ನು ಹದ ಮಾಡಿ
ಹಾ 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 ಸರ್. ಹಾ ಸರ್.
ಸಾಲು ಕೊಡು.
ಡ್ರಿಪ್ ಮಾಡಿದ್ದೀವಿ.
ಹಾ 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 ಸರ್.
ಡ್ರಿಪ್ ಮಾಡಿ ಆನಂತರ ಸಸಿಗಳನ್ನು
ನಾಟಿ.
ಹಾ ಹಾ.
ನಡೆಸಿದ್ದೀವಿ, ನಾಟಿ ಮಾಡಿದ್ದೀವಿ.
ಅಂದ್ರೆ ಸ್ಟಾರ್ಟಿಂಗ್ ಎಲ್ಲ ಭೂಮಿ ಎಲ್ಲ ನೀವು ಒಂದೊಂದ್ ಎಕರೆಗೆ 5 ಟೈಲರ್ ಗೊಬ್ಬರ ಹೊಡ್ಕೊಂಡು ಭೂಮಿನ ಕ್ಲೀನ್ ನೇಗ್ಲಿ ಹೊಡ್ಕೊಂಡು ಆಮೇಲೆ ತಿಪ್ಪಿ ಗೊಬ್ಬರ ಹೊಡ್ಕೊಂಡು ಆಮೇಲೆ ನೀವು ಯಾವ್ದು ಸಸಿ ನಾಟಿ ಮಾಡಿದ್ರಿ ಸರ್.
ಕೊಟ್ಟಿಗೆ ಗೊಬ್ಬರ. ಹಾಂ ಹಾಂ, ಸಸಿ ನಾಟಿ ಮಾಡಿದ್ದೀವಿ.
ಓಕೆ.
ಸರ್ ಸಸಿ ನಾಟಿ ಮಾಡುವಾಗ ನೀವು ಏನು ಗುಂಡಿ ತೆಗೆದ್ರಲ್ಲ, ಆ ಗುಂಡಿ ಒಳಗೆಲ್ಲ ಏನೇನ್ ಹಾಕಿದ್ರಿ ಸರ್?
ಹಾಂ, ಆ ಗುಂಡಿ ಒಳಗೆ ಯಾವುದೇ ಥರದ ಹುಳ ಅದು ಕಡಿಬಾರ್ದು ಅಂತೇಳಿ
ಹುಳ ಕಡಿ ಬರೋದು.
ಹಾ ಸರ್.
ಬೇವಿನ ಎಣ್ಣೆ.
ಬೇವಿನ ಹಿಂಡಿ ಗೊಬ್ಬರನ ಹಾಕಿದ್ದೀವಿ.
ಬೇವಿನ ಹಿಂಡಿ ಅದನ್ನೆಲ್ಲ ಹಾಕ್ಯಂತ ಬಂದ್ರಿ.
ಹಾಂ, ಒಂದು ಸ್ವಲ್ಪ ಹಾಕಿದ್ದೀವಿ.
ಹಾ ಹಾ ಸರ್. ಸರ್ ಈಗ 5 ಎಕರೆಗೆ ಸುಮಾರು ಎಷ್ಟು ಇಂಚು ನೀರ್ ಬೇಕಾಗುತ್ತೆ ಸರ್ ಪಪ್ಪಾಯಿ ಬೆಳೀಲಿಕ್ಕೆ?
ಸುಮಾರು 3ರಿಂದ 4 ಇಂಚ್ ನೀರು ರಗಡ, 3 ಇಂಚ್ ಅಥವಾ 4
ಇನ್ನೂ ಸ್ವಲ್ಪ ಮುಂದಕ್ಕೆ
3 ಇಂಚ 3 ಇಂಚ.
ಇಂಚ್ ರಗಡ.
3-4 ಇಂಚ್ ಅಂದ್ರೆ ನೀರ್ ಬೇಕು.
ಹ್ಞೂ ರೀ, 3 ಇಂಚ್ ಆದ್ರೆ ನಡೀರಿ.
ಹಾಂ
3 ಇಂಚ್ ಒಂದು 5 ಎಕರೆಗೆ ಸರ್.
ಹ್ಞೂ ಹಾಂ, ಇದೆ.
5 ಎಕರೆಗೆ
ಹಾ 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 ಸರ್. ಸರ್ ಅದಾದ್ಮೇಲೆ ಡ್ರಿಪ್ಪಿಗೆಲ್ಲ ಎಷ್ಟೆಷ್ಟು ಎಕ್ಸ್ಪೆನ್ಸ್ ಬಂತು ಸರ್?
ಡ್ರಿಪ್ಪು ನಮ್ಮ ಸರ್ಕಾರದಿಂದ ಸಹಾಯಧನ ಸಿಕ್ಕಿದೆ 90%, 90% ಸರ್
ಹಾ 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 ರೀ. ಎಷ್ಟು ಸರ್?
90% ಸಬ್ಸಿಡಿ
90% ಗೌರ್ಮೆಂಟ್ ಇಂದ ಸಬ್ಸಿಡಿ ಸಿಕ್ಕಿದೆ.
ಸಹಾಯಧನ ಸಿಕ್ಕಿದೆ.
ಹಾ ಹಾ ಹಾ. ಆಮೇಲೆ ಸರ್ ನೀವು ಒಂದು ಸಸಿನ ಎಲ್ಲಿಂದ ತರಿಸಿದ್ರಿ? ಒಂದೇದು ಸಸಿ ಒಂದೊಂದು ಸಸಿಗೆ ಎಷ್ಟೆಷ್ಟು ಖರ್ಚು ಬಂದದ ಸರ್?
ನಾವು ಸಸಿಗಳನ್ನು ತರಿಸಿದ್ದು ಮಹಾರಾಷ್ಟ್ರದ ಪಾಚ್ ಪಪ್ಪಾಯಿ ಅಂತ ಒಂದು ಹಳ್ಳಿ ಅಂತ.
ಮಾರು ಮಾರು.
ಯಾವ ಸರ್? ಮಹಾರಾಷ್ಟ್ರ ಪಾಚ್ ಪಪ್ಪಾಯಿ.
ಹಾಂ,
ಹ್ಞೂ ರೀ.
ಹಾ ಹಾಂ ಸರ್.
ಅಲ್ಲಿಂದ ತರಿಸಿದೇವೆ ರೀ.
ಪಾಚ್ ಪಪ್ಪಾಯಿ.
ಹಾಂ,
ಅವ್ರ ಹೆಸರು ಸರ್?
ಪಾಚ್ ಪಪ್ಪಾಯ ಊರು ತಾಂಬೋಳ್ ಕಾಲೇಜಿ.
ಅವ್ರು ತಾಂಬೋಳ್ ಕರ್ಜಿ ಅಂತೇಳಿ ಅವ್ರು.
ಹಾಂ, Tambol Karji,
ಹಾಂ, Balaji agro.
Balaji agro
Balaji agro traders.
traders.
ಹಾಂ ಹಾಂ ಹಾಂ
ಹಾಂ, ಅವ್ರ ಹೆಸರು ತಾಂಬೋಳ್ ಕರ್ಜಿ.
Okay okay.
ಅವ್ರ ನಂಬರ್ ಇದೆ. ಹಾಂ, Okay sir.
ಹಾಂ ಇದೆ. ಹಾಂ
ಅದಾದ್ಮೇಲೆ ಸರ್, ಸಸ ಒಂದು ಸಸಿಗೆ ಅಂದ್ರೆ ಏನು ಪಪ್ಪಾಯಿ ಒಂದು ಸಸಿ ಇದೆಯಲ್ಲ ಸರ್, ಒಂದು ಸಸಿಗೆ ನೀವು ಹಚ್ಚಿದಾಗ್ಲಿಂದ ಹಿಡಿದು ಡ್ರಿಪ್ ಇಂದ ಬಂತು, ಹೊಲ ಹೊಡೆಸಿದ್ದು ಬಂತು, ಎಲ್ಲ ಪ್ರತಿಯೊಂದು ಗೊಬ್ಬರ, ಕಳೆ, ಹೆಣ್ಮಕ್ಳ ಆಳುಗಳದು ಇದೆಲ್ಲ ಸೇರಿದ್ರೆ ಒಂದ್ ಎಕರೆಗೆ ಎಷ್ಟು ಖರ್ಚು ಬರ್ಬೋದು ಸರ್?
ಹಾಂ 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 ಎಕರೆಗೆ 100ರಿಂದ 120 ರೂಪಾಯಿ ತನಕ ಬರ್ಬೋದು ರೀ.
100-120 ರೂಪಾಯಿ ತನಕ ಎಲ್ಲ ಒಟ್ಟರೆ ಹಣ್ಣು ಕಟಾವಾಗೋ ತನಕ
ಒಂದು ಒಂದು
ಹಾಂ,
ಹ್ಞೂ ರೀ.
ಒಂದ್ ಎಕರೆಗೆ 100ರಿಂದ
100-120 ರೂಪಾಯಿ ಬರ್ಬೋದು.
ಒಂದು ಹಗಿ.
120 ರೂಪಾಯಿ ತನಕ ಖರ್ಚು ಬರ್ತದೆ ಸರ್.
ಹಾಂ ಹಾಂ,
ಓಕೆ ಸರ್. ಅದಾದ್ಮೇಲೆ ನೀವು ಒಂದ್ ಎಕರೆಗೆ ಸರ್ ಎಷ್ಟು ಗಿಡ ಕುತ್ಕೋಬಹುದು ಸರ್?
ಒಂದು ಎಕರೆಗೆ 906 ಗಿಡಗಳು ಕೂತ್ವು.
ಆರು ಆರು ಗಿಡ ಹೋಗುತ್ತೆ.
900
ಆರು ಗಿಡಗಳು.
6 ಗಿಡಗಳು.
906 ಗಿಡ.
ಓಕೆ.
ಸೊ ಒಂದು ಗಿಡದಿಂದ ಗಿಡಕ್ಕೆ ಏನ್ ಡಿಸ್ಟೆನ್ಸ್ ಇದೆ ಸರ್?
ಗಿಡದಿಂದ
ಸಾಲಿನಿಂದ ಸಾಲಿಗೆ 8 ಫೂಟ್ ಇದೆ ರೀ.
ಅಂದ್ರೆ ಹಿಂಗೆ
ಸಾಲಿಂದ
ಇಲ್ಲ, ಸಾಲಿನಿಂದ ಸಾಲಿಗೆ 8 ಫೂಟ್ ಅಡಿ, 8 ಅಡಿ ಡಿಸ್ಟೆನ್ಸ್ ಇದೆ.
ಖಾಲಿ. ಹಾ ರೀ.
ಗಿಡದಿಂದ ಗಿಡಕ್ಕೆ 6 ಅಡಿ ಡಿಸ್ಟೆನ್ಸ್.
ಗಿಡದಿಂದ ಗಿಡಕ್ಕೆ 6 ಅಡಿ, ಸಾಲಿಂದ ಸಾಲಿಗೆ
8 ಅಡಿ.
ಸಾಲಿ 8 ಅಡಿ.
8 ಅಡಿ.
ಹಾಂ
ಓಕೆ ಓಕೆ ಸರ್. ಸರ್, ಆಮೇಲೆ ನಾಟಿ ಮಾಡಿದ ನಾವು ಫಸ್ಟ್ಗೆ ನಾವು ನಾಟಿ ಮಾಡ್ತೀವಲ್ರಿ, ನಾಟಿ ಮಾಡಿ ನೀವೆಲ್ಲ ಅದು ಸಸಿ ಹಚ್ಚುತ್ತೀರಿ.
ಹಾಂ ಹಾಂ,
ಹಚ್ಚಿದ ಮೇಲೆ ಎಷ್ಟು ದಿನಕ್ಕೆ ನಿಮ್ದು ಇಳುವರಿ ಸ್ಟಾರ್ಟ್ ಆಗುತ್ತೆ, ಎಷ್ಟು ದಿನಕ್ಕೆ ನಿಮ್ ಕಾಯಿ ಸ್ಟಾರ್ಟ್ ಆಗುತ್ತೆ?
ಗಿಡ ಹಚ್ಚಿ ಹಿಡಿದು
ಗಾಡಿ ಗಿಡಗಳು ಹಚ್ಚಿದ ನಂತರ 7 ತಿಂಗಳ ನಂತರ ಕಾಯಿ ಕಟಾವಿಗೆ ಬರುತ್ತೆ.
ಇವತ್ತು ಕಾಯಿ ಕಟ್ಟಕು
7 ತಿಂಗಳ ನಂತರ.
7 ತಿಂಗಳ ನಂತರನೇ ಕಾಯಿ ಕಟಾವ್ ಸರ್.
ನಂತರ
ಹಾಂ ಸರ್.
ಅಂದ್ರೆ ಸ್ಟಾರ್ಟಿಂಗು ಕಟಾವ್ ಬರೋದೇ 7ನೇ ತಿಂಗಳಿಗೆ ಸರ್?
7ನೇ ತಿಂಗಳು,
ಹಾಂ, 7ನೇ ತಿಂಗಳು.
ಹಾ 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 8ನೇ ತಿಂಗಳಿಗೆ ಸ್ಟಾರ್ಟ್ ಆಗೋದ್ರಿ.
ಹಾಂ, 7 ತಿಂಗಳಿಗೆ ಸ್ಟಾರ್ಟ್ ಆಗತ್ತೆ ರೀ.
7 ತಿಂಗಳು ಸ್ಟಾರ್ಟ್ ಆಕತ್ರಿ.
ಹಾ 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 ಸರ್, ಸ್ಟಾರ್ಟಿಂಗ್ ನೀವೇನು ಹಚ್ಚುತ್ತೀರಲ್ರಿ, ಹಚ್ಚಿದ್ಮೇಲೆ ಮುಂಜಾಗ್ರತೆ ಕ್ರಮ ಅಂತಂದು ಹೇಳಿ ಏನಾದ್ರು ಮಾಡಿದೀರಾ?
ಹ್ಞೂ, ಒಂದು 4 ದಿನಕ್ಕೆ ಟ್ರೆಂಚಿಂಗ್ ಮಾಡ್ತೀವಿ ರೀ.
ಗಿಡ ಹಚ್ಚಿದ್ದು
4 ದಿನ ಸರ್.
ಹಾಂ, ಗಿಡ ಹಚ್ಚಿದ್.
ಅದ್ರದ್ದು ಶೆಡ್ಯೂಲ್ ಇದೆ ಸರ್, ಏನಾದ್ರು ನಿಮ್ಗೆ ಗೊತ್ತಿದೆಯಾ ಸರ್?
ಹಾಂ, ಗೊತ್ತಿದೆ ಸರ್, ಬರ್ಕೊಂಡಿದ್ದೀವಿ.
ಗೊತ್ತಿದ್ರೆ ಹೇಳ್ರಿ ಸರ್.
ಟ್ರೆಂಚಿಂಗ್ ಫಿಶಿಯಲ್ ರೂಟೇಜ್ ಅಂತೇಳಿ ಪರ್ ಒಂದು ಗಿಡಕ್ಕೆ 4 ಗ್ರಾಮ್ ರೀ.
ಹಾ ಸರ್.
ಆಮೇಲೆ ವಯಗ್ರೋ 4 ಗ್ರಾಮ್ ರೀ.
ಹಾ ರೀ.
ಮತ್ತು ಕ್ರೌನ್ ಅಂತೇಳಿ ಪ್ರತಿ ಗಿಡಕ್ಕೆ 1 ml ರೀ.
1 ml ಕ್ರೋಣ
crown ಅಂತಂದೇಳಿ ಒಂದ್ ಪ್ರತಿ ಗಿಡಕ್ಕೆ ಒಂದು
ಕ್ರೌನ್ ಅಂತ 1 ml.
1 ml.
1 ml.
ಹಾಂ,
ಹ್ಞೂ
ಅಂದ್ರೆ ಇದೆಲ್ಲ ಮಿಕ್ಸ್ ಮಾಡಿ ನೀವು ಒಂದೊಂದು ಗಿಡಕ್ಕೆ ಇಷ್ಟಿಷ್ಟು ಅಂತ ಡ್ರಂಚಿಂಗ್ ಮಾಡೋದು.
ಡ್ರೆಂಚ್ ಮಾಡಿ. ಹಾಂ
ಡ್ರೆಂಚಿಂಗ್ ಮಾಡಿ 250 ರೀ
ಅಂದ್ರೆ ಒಂದ್ ಗಿಡಕ್ಕೆ ಒಂದು 250 ml ಹೇಳಿದ್ರೆ ಸರ್,
ಹಾಂ
ಸರ್,
250 ml
ಹಾಂ, 250 ml.
250 ml ಒಟ್ಟು ಕಡೆ.
ಒಂದೊಂದು ಗಿಡಕ್ಕೆ 250 ml sir.
Okay.
ಹ್ಞೂ
ಸರ್, ನೀವೀಗ ಇಲ್ಲಿ ಹಚ್ಚಿದ್ರಲ್ಲ, ಇದು ಯಾವ ತಳಿ ಸರ್?
ಹಾಂ,
ಅಯ್ಯೋ 15 ನಂಬರ್ ಸರ್.
ಇದು 15 ನಂಬರ್ ಅಂತಾರೆ, 15 ನಂಬರ್ ಅಂತಾರೆ.
15 ನಂಬರ್, 15 ನಂಬರ್ ಸರ್.
ಹಾಂ,
ಓಕೆ.
ಹಾಂ ಹಾಂ ಸರ್. ಸರ್, ಇದಾದ್ಮೇಲೆ ನೀವು ಸ್ಟಾರ್ಟಿಂಗ್ ಗೊಬ್ಬರದ್ದೆಲ್ಲ ಯಾವ ತರ ಮಾಡಿದ್ರಿ? ಅಂದ್ರೆ ಯಾವ್ಯಾವ ಡೋಸ್ನ ಎಷ್ಟು ದಿನಕ್ಕೊಮ್ಮೆ ಯಾವ ತರ?
ಆಮೇಲೆ ಒಮ್ಮೆ ಸ್ಪ್ರೇ ಮಾಡಿದ್ದೇವೆ ಸರ್.
ಯಾವುದು ಡ್ರಂಚಿಂಗ್ ಆದ್ಮೇಲೆ ಸ್ಪ್ರೇ ಸರ್?
ಡ್ರೆಂಚಿಂಗ್ ಆದಮೇಲೆ
ಸ್ಪ್ರೇ ಮಾಡಿದ್ದೇವೆ ರೀ.
ಹಾಂ ಹಾಂ
ಎರಿವಾ ಅಂತ ಹೇಳ್ಕರಿಂದ ಎರಿವಾ ಅಂತೇಳಿ
ಏರಿಯೋ
ಹಾಂ ಸರ್.
7 ಗ್ರಾಮ್ ರೀ ಒಂದು ಗಿಡಕ್ಕೆ ರೀ.
ಹಾಂ ಸರ್. ಹಾಂ ರೀ.
ಆಮೇಲೆ ಸುಮೋ ಗೋಲ್ಡ್ ಅಂತೇಳಿ 15 ml ಬರುತ್ತೆ ರೀ.
ಹಾಂ, ಸುಮೋ ಗೋಲ್ಡು, ಎರಿವಾ
ಸುಮೋ ಗೋಲ್ಡು
ಹಾಂ, ಇವೆ ಎರಡು ಸೇರಿಸ್ಕರಿಂದ ಸ್ಪ್ರೇ ಮಾಡಿದ್ದೇವೆ ರೀ.
ಸ್ಪ್ರೇ.
ಹಾಂ,
ಒಂದು ಒಟ್ಟು ಒಂದು ಇದು ಒಂದು ಎಕರೆಗೆ ಎಷ್ಟು ಬರ್ತದೆ ಸರ್ ಖರ್ಚು? ಅದ್ರದ್ದು ಏನಾದ್ರು ಆಯ್ತಾ?
ಅದು ಸುಮಾರು ನಾವು ಟೋಟಲ್ ಆಗಿ ಒಂದು ಎಕರೆಗೆ ಗಿಡ ಹಚ್ಚಿದ ಇಟ್ಕೊಂಡಿರೋ ಮಟ್ಟ 100-120 ಅಂತ ಹೇಳಿದಲ್ಲ, ಅದರಲ್ಲೇ ಇದು ಬರುತ್ತೆ.
120 ಹೇಳಿದ್ರೆ ಅದರಲ್ಲೇ ಇದು ಬಂದದ್ದು.
ಅದರಲ್ಲಿ ಬಂದು
ಓಕೆ ಓಕೆ ಸರ್. ಸರ್, ಅದಾದ್ಮೇಲೆ ನೀವು ಗೊಬ್ಬರ ಇದನ್ನೆಲ್ಲ ಯಾವ್ಯಾವ ಥರ ಕೊಟ್ಟಿದ್ದೀರಿ? ಅಂದ್ರೆ ಡೋಸ್ ಕೊಡ್ತೀರಲ್ರಿ ಈಗ?
ಅದು ಸ್ಪ್ರೇ ಮಾಡಿದ ನಂತರ 7 ದಿನಕ್ಕೆ ರೀ.
ಹಾಂ ರೀ.
ಆಮೇಲೆ ಡ್ರಿಪ್ ಮುಖಾಂತರ ಇದನ್ನು ಬಿಡ್ತೀವಿ ರೀ.
ಯಾವ್ಯಾವ್ದು ಬಿಟ್ಟಿದ್ದೀರಿ ಸರ್?
055020 ಅಂತೇಳಿ 3 ಗ್ರಾಮ್ ರೀ.
ಹಾಂ ರೀ.
N21 3 gram ರೀ.
05020.
ಹಾಂ, 3 ಗ್ರಾಮ್ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ.
ಹಾಂ, ಅದು 3 ಗ್ರಾಮ್ ಸರ್. ಆಮೇಲೆ ಸರ್?
ಆಮೇಲೆ N21 3 ಗ್ರಾಮ್.
ಯಾವ್ದು ಸರ್? N21, ನೈಟ್ರೋಜನ್ 21.
ಹಾಂ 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 ಹಾಂ, 3 ಗ್ರಾಮ್ ಒಂದು ಗಿಡಕ್ಕೆ ರೀ.
ಹಾಂ ಸರ್, ಅದು ಎಷ್ಟು ಸರ್? 3 ಗ್ರಾಮ್ ಸರ್. ಹಾಂ ರೀ.
ಆಮೇಲೆ BP 100 ಅಂತೇಳಿ ಬರತ್ತೆ ರೀ.
ಹಾಂ ಸರ್.
ಅದು 4 ml ಹಾಕ್ಬೇಕು ರೀ.
ಅದು BP 100 ಒಂದು ಗಿಡಕ್ಕೆ 4 ml.
4 ml.
ಹಾಂ ಸರ್.
ಆಮೇಲೆ 1 13A ಅಂತ 13A 20 ppm ಗಿಡಕ್ಕೆ 2 ಗ್ರಾಮ್ ಬರ್ತೈತೆ ರೀ.
ಹಾಂ ಹಾಂ. ಒಂದು ಗಿಡಕ್ಕೆ 2 ಗ್ರಾಮ್ ಸರ್.
ಹಾಂ ರೀ.
ಹಾಂ ಹಾಂ ಸರ್.
ಹ್ಞೂ, ಇದನ್ನೆಲ್ಲ ಹಾಂ ರೀ.
ಓಕೆ ಸರ್, ಇದು ಡ್ರೆಂಚಿಂಗು ಆಯಿತು, ಸ್ಪ್ರೇನು ಆಯ್ತು ರೀ.
ಇಲ್ಲ, ಡ್ರಿಪ್ನಾಗ ಇದನ್ನ ಪ್ರತಿ 7-6 ದಿನಕ್ಕೊಮ್ಮೆ ಬಿಡ್ಬೇಕು ರೀ.
ಹಾಂ ಸರ್. ಪ್ರತಿ 6 ದಿನಕ್ಕೊಮ್ಮೆ 2 ಸಲ ಬಿಡ್ಬೇಕು.
ಎರಡು ಸಲ ಬಿಟ್ಟಿದ್ದೀವಿ. ಹಾಂ,
ಅಂದ್ರೆ ಪ್ರತಿ 6-6 ದಿನಕ್ಕೊಮ್ಮೆ ಎಲ್ಲಿವರೆಗೆ ಬಿಡ್ಬೇಕು ಸರ್? ಇದೇ ತರ ಎರಡೇ ಸಲ ಅಷ್ಟೇ ಹಂಗೆ
ಇಲ್ಲ, ಎರಡು ಸಲ ಅಷ್ಟೇ ರೀ. ಹಾಂ, ಆಮೇಲೆ ನೆಕ್ಸ್ಟ್ ಬೇರೆ ಗೊಬ್ಬರನ ಈ ಥರ ರೌಂಡ್ ಇದನ್ನ ಮಾಡಿ
ಎರಡೇ ಸಲ. ರಿಂಗ್.
ಅಗತಿ ಮಾಡಿ
ಹ್ಞೂ,
ಅಗತಿ ಮಾಡಿ ಗೊಬ್ಬರ ಹಾಕಿ ಹಾಕ್ಬೇಕು.
ಗೊಬ್ಬರ. ಹಾಂ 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 ಹಾಂ.
ಮತ್ತು ಆಮೇಲೆ DAP potash, DAP potash, ಆಮೇಲೆ ಮ್ಯಾಗ್ನೇಷಿಯಮ್, ಆಮೇಲೆ
ಅದು ಯಾವ್ಯಾವ ಸರ್? DAP. ಹಾಂ ಸರ್. ಮೆಗ್ನೀಷಿಯಮ್.
ಗ್ರಾಮ
ಟೆಕ್ನೋ ಅಂತೇಳಿ ಬರುತ್ತೆ ರೀ, ಎಕರೆಗೆ 4 kg ರೀ.
ಹಾಂ
ಬಯೋ NPK ಅಂತ ಎಕರೆಗೆ 4 kg ಬರುತ್ತೆ ರೀ.
ಹಾಂ ಸರ್.
ವಾಮಶಕ್ತಿ ಅಂತೇಳಿ 4 kg ಬರುತ್ತೆ ರೀ.
ಹಾಂ ಸರ್.
ಟೋಕಿ ಅಂತೇಳಿ 4 kg ಬರುತ್ತೆ ರೀ.
ಹಾಂ ಸರ್.
ಮೈಕ್ರೋ ಫುಡ್ ಅಂತೇಳಿ 10 kg ಬರುತ್ತೆ ಎಕರೆಗೆ ರೀ.
ಹಾಂ ಸರ್.
SOP 10 kg ರೀ.
ಯಾವ್ದು ಸರ್?
SOP.
SOP.
ಹಾಂ,
SOP.
ಹಾಂ ಹಾಂ ಹಾಂ
ಪಾಲಿಸಲ್ಫೇಟ್, DAP ಇವೆಲ್ಲ ಸೊಯಲ್ ಅಪ್ಲಿಕೇಶನ್ ಅಂದ್ರೆ ಪ್ರತಿ ಗಿಡದ ಸುತ್ತಲ ಅಗತಿ ಮಾಡಿ ಹಾಕ್ಬೇಕು ರೀ.
ಹಾಂ ಸರ್. ಪ್ರತಿ ಒಂದೊಂದು ಗಿಡಕ್ಕೂ ಸುತ್ತಲೂ ಅಗತಿ ಮಾಡುದು, ಅಗತಿ
ಮಾಡಿ
ಹಾಂ, ರಿಂಗ್ ಮಾಡಿ ಕಿಸಿಂದ ಹಾಕಿ ಬಿಡು.
ಮಾಡಿ ಸ್ವಲ್ಪ ಗುಂಡಿ ಹೊಡಿಸಿ.
ಹಾಂ, ರಿಂಗ್ ಮಾಡಿ ಕಿಸಿಂದ ಹಾಕಿ ಬಿಡುವ,
ರಿಂಗ್ ಮಾಡಿ ಹಾಕ್ಬೇಕು ರೀ.
ಹಾಂ ಹಾಂ
ಹಾಕಿ ಮಣ್ಣು ಮುಚ್ಚಿ ಬಿಡೋದ್ರಿ ಸರ್.
ಹಾಂ ಸರ್.
ಮಣ್ಣು ಮುಚ್ಚಿ ಬಿಡೋದು. ಹ್ಞೂ
ಸರ್, ಆಮೇಲೆ ಕೆಲವೊಂದು ಈ ತರ ಡಿಸೀಸ್ ಆಗಿದಾವಲ್ಲ ಸರ್,
ಹಾಂ,
ಹ್ಞೂ ರೀ.
ಈ ತರ ಡಿಸೀಸ್ ಆಗಿರೋಕೆಲ್ಲ ಮತ್ತೆ ಯಾವ ತರ ಏನೇನ್ ಮಾಡ್ತಾ ಇದೀರಿ?
ಇದಕ್ಕೆ ಸ್ಪ್ರೇ ಕೊಡ್ತಾರೆ ಈಗ.
ಇದಕ್ಕೆ ಸ್ಪ್ರೇ ಕೊಡ್ಬೇಕ್ರಿ ಸರ.
ಹಾಂ ಹಾಂ ಸರ್.
ಹಾಂ, ಸರಿ ಆಕತ್ರಿ ಸರ್.
ಸ್ಪ್ರೇ ಕೊಟ್ರೆ ಮತ್ತೆ ಸರಿ ಆಗತ್ತೆ ರೀ.
ಅದಕ್ಕೆ ಇದಕ್ಕೆ ಏನಾದ್ರು ಸ್ಪ್ರೇ ಏನಾದ್ರು ಬರ್ತದ ಸರ್ ನಿಮ್ಮ ಹತ್ರ?
ಇನ್ನೂ ಬರ್ದಿಲ್ಲ ಸರ ಈ ಥರ ಇನ್ನು ಇನ್ನು
ಈ ಸಲ ಈಗ ಬಂದ.
ಅದ್ರದ್ದು ಶೆಡ್ಯೂಲ್ ಏನಾದ್ರು ನಮ್ಗೆ ಸಿಗುತ್ತೆ ಸರ್?
ಇವಾಗ ಇನ್ನೂ ಬಂದು ನಾನು ಟ್ರೈ ಮಾಡಿಲ್ಲ ಸರ. ಇದು ಫಸ್ಟ್ ಬಂದಿದೆ ಇದೊಂದು ಗಿಡಕ್ಕೆ.
ಇದೊಂದೇ ಗಿಡಕ್ಕಾಗಿರೋದು.
ಹ್ಞೂ ರೀ.
ಹಾಂ, ಬಂದು ಹಾಂ
ಹಾಂ ಹಾಂ ಹಾಂ. ಅಂದ್ರೆ ಇದು ಆಲ್ಮೋಸ್ಟ್ ಅಲ್ಲಿ ಯಾವ್ದು ಹೇಳ್ರಿ, 15 ನಂಬರ್ ಅಂದ್ರೆ
15 ನಂಬರ್ ಹಾಗೆ.
ಹಾಂ, 15 ನಂಬರ್.
15 ನಂಬರ್ಗೆ ಸೊ ಇದೊಂದು ಸ್ವಲ್ಪ ನಿಮಗೆ ವೈರಸ್ಗಳು ಕಮ್ಮಿ ಇದ್ದಂಗೆ ಕಾಣಿಸುತ್ತಾ ಏನು?
ಹಾಂ, ಕಡಿಮೆ ರೀ.
ಇಲ್ರಿ,
ಈಗ ತೈವಾನ್ ರೆಡ್ ಲೇಡಿ ಅಂತ ಒಂದು ತಳಿ
786 ಜಾಸ್ತಿ ಇದೆ.
ಅಂದ್ರೆ 786 ರೀ.
ಐತೆ.
786 ಇದೆ ಸರ, ಅದಕ್ಕೆ
ರೆಡ್ಲಿ 786ಕ್ಕೆ ಇದಕ್ಕೆ ಕಂಪೇರ್ ಮಾಡಿ ನೋಡಿದ್ರೆ ಇದಕ್ಕೆ ವೈರಸ್ ಕಡಿಮೆ ರೀ ಸರ್.
ಕಡಿಮೆ ರೀ.
ಇದು
ಯಾವುದು ಇದು 15
15 ನಂಬರ್.
15 ನಂಬರ್
ನಂಬರಿಗೆ ಕಮ್ಮಿ
ಹಾಂ ರೀ,
ಹಾಂ, ಕಡಿಮೆ ರೀ,
ಸರ್. ಮೂಲತಃ ಈ 15 ನಂಬರ್ ಈ ಭಾಗದಲ್ಲಿ ಜಾಸ್ತಿ ಬೆಳಿತಾರೆ.
ಜಾಸ್ತಿ ಸರ್.
ಜಾಸ್ತಿ.
ನಾನ್ ನೋಡಿದ ಪ್ರಕಾರ ಜಾಸ್ತಿ ಬೆಳಿತಾರೆ.
ಹಾಂ, ಹೌದು ಹೌದು ಹೌದು
ಕೆಲವೊಂದು ಭಾಗಗಳಿಗೆಲ್ಲ ತೈವಾನ್ ರೆಡ್ ಲೇಡಿ ಅದೆಲ್ಲ ತುಂಬಾ
ಹೌದು
ಹ್ಞೂ ರೀ,
ಜೋರ್ ಐತೆ.
ಹೌದು.
ಹ್ಞೂ ರೀ.
ಆ ರೆಡ್ ಲೇಡಿ ಮುಂದೆ ಏನಾದ್ರು ಹಚ್ಚಿದ್ರ ಹಿಂದೆ ಯಾರಾದ್ರೂ?
ಇಲ್ಲ, ಹಚ್ಚಿಲ್ಲ ಇಲ್ಲ.
ಇಲ್ಲ, ಹಚ್ಚಿದ್ದೆ ಸರ್, ಹಚ್ಚಿದ್ದೆ.
ಮೊದಲು 786 ಹಚ್ಚಿದ್ದೇವೆ ನಾವು.
786 ಹಚ್ಚಿದೆ.
ಹಾಂ, ಅದು ವೈರಸ್ ಭಾಳ ಬಂತು ಸರ್.
786 ಅದು ಯಾವ ತರ ಬಂತು ಸರ್? ಯಾವಾಗ ಮಾಡಿದ್ರಿ ಸರ್ ಅದು?
ವೈರಸ್ ಭಾಳ ಬತ್ತು.
ಅದು ಈಗ 4-5 ವರ್ಷ ಇದೆ.
2008ರಿಂದ ನೋಡಿ ಸರ್, 8ರಾಗ ಹಚ್ಚಿದ್ದೆ ಸರ್.
2008ರಲ್ಲಿ ನೀವು ಯಾವ್ದು 786 ಮಾಡಿದಿರಿ.
ಹಾಂ, 786 ಮಾಡಿದ್ದೆ.
2008ರಾಗ ಹಚ್ಚಿದ್ದೀವಿ, 15ರಾಗ ಹಚ್ಚಿದ್ದೀವಿ ರೀ, 18ರಾಗ ಹಚ್ಚಿದ್ದೀವಿ ರೀ.
ಹಾಂ, 10ರಾಗ ಹಚ್ಚಿ.
ಹಾಂ ರೀ.
ಆದರೂ ಅದು ಸ್ವಲ್ಪ ವೈರಸ್ ಜಾಸ್ತಿ ಬರುತ್ತೆ.
ವೈರಸ್ ಜಾಸ್ತಿ ಬರಾಕತ್ತಲ್ಲಿ ಅದನ್ನ ಕಡಿಮೆ ಮಾಡ್ಸಿ 7 ನಂಬರ್, ಇದು 15 ನಂಬರ್.
ಈ 15 ನಂಬರ್ ಹಾಕಿದ್ದೀವಿ.
ಹಾ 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 ಸರ್, ಅದಾದ್ಮೇಲೆ ನಾನು ಈಗ ಹೇಳಿದೆ, ಅದು 15 ನಂಬರ್ಗೂ 786ಗೂ ಏನಾದರೂ ಇಳುವರಿಲಿ ಏನಾದ್ರು ಡಿಫ್ರೆನ್ಸ್ ಅನಿಸ್ತತಾ?
ಹಾಂ,
ಆಗೈತ್ರಿ ಸರ್.
ಹಾಂ ರೀ.
ಇಳುವರಿ ಒಳಗೆ ಜಾಸ್ತಿ ಇಳುವರಿ ಬರುತ್ತೆ ಸರ್ ಇದಕ್ಕೆ.
ಸರಿ, ನಮ್ಮ
ಇದ್ರಿ
ಯಾವ್ದ್ರಲ್ಲಿ?
ಇದರಲ್ಲಿ
ಇದ್ರಲ್ಲಿ.
ಇದು 15 ನಂಬರಲ್ಲಿ.
15 ನಂಬರಲ್ಲಿ ವೈರಸ್ ಬರಲ್ಲ.
ಹಾಂ ರೀ.
ಕಾಯಿ ಜಾಸ್ತಿ.
ವೈರಸ್ ಬಂದು ಕಾಯಿ ಜಾಸ್ತಿ ಬರುತ್ತೆ ರೀ.
ಹಾಂ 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 ಹಾಂ.
ಮತ್ತು ಕಾಯಿ ಸೈನಿಂಗು
ಮತ್ತು ಇಳುವರಿ ಜಾಸ್ತಿ, ಕಾಯಿಗೆ ಯಾವುದೇ ತೊಂದರೆ ಥರದ
ಅಂದ್ರೆ ಅದಕ್ಕೂ ಆ ತಳಿಗೂ ಇದ್ರಲ್ಲೂ ಸ್ವಲ್ಪ ಕಾಯಿಗೆ ಡಿಫ್ರೆನ್ಸ್ ಇದೆ.
ಸೈಜಿಂಗು ಬರ್ತೈತ್ರಿ ಸರ್, ಸೈನಿಂಗು ಬರ್ತೈತಿ.
ಸೈಜ್ ಬರುತ್ತೆ.
ಇದು ಶೈನಿಂಗು ಮತ್ತೆ ಸೈಜು ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರ್ತೈತ್ರಿ ಸರ್.
ಹಾಂ
ಹಾಂ ಹಾಂ. ಅಂದ್ರೆ ಸ್ವಲ್ಪ ಇದು ಇಳುವರಿ ಜಾಸ್ತಿ ಅಂತ ಹೇಳ್ತೀರಿ.
ಹಾಂ, ಜಾಸ್ತಿ ರೀ.
ಜಾಸ್ತಿ ಐತ್ರಿ ಸರ್.
ಆಮೇಲೆ ಮೇಲಾಗಿ ಇದಕ್ಕೇನು ವೈರಸ್ ಬೀಳೋದು ಈ ತರ ಏನು ಜಾಸ್ತಿ ಆ ತರ ಏನು ತೊಂದರೆ ಇರಲ್ಲ.
ಏನು ತೊಂದರೆ ಇಲ್ರಿ ಸರ್.
ಇದು ನಡು ಒಂದು ಈ ಥರ ಚೆಂಡು ಹೂವು ನಾಟಿ ಮಾಡ್ಕೋಬೇಕ್ರಿ.
ಹಾ ಸರ್, ಇದು ವೈರಸ್ಗೆ.
ವೈರಸ್ ಬರಂಗಿಲ್ಲ ಇದಕ್ಕೆ.
ಹಾಂ,
ಚೆಂಡು ಹೂವು ಒಂದು ಗೊಂಜಾಳ ಸಸಿ ನಾಟಿ ಮಾಡ್ಕೋಬೇಕು ಎಲ್ಲೆಲ್ಲ ಒಂದೊಂದು.
ಹಾ ಸರ್. ಹಾ ಹಾ ಹಾ. ಅಂದ್ರೆ ಗೊಂಜಾಳ ಸೆಂಟ್ರಿಗೆ ಒಂದೊಂದು ಗೊಂಜಾಳ
ಹಾಂ
ಒಂದು ಒಂದು ಒಂದೊಂದು ಹಾಕೊಳ್ಳೋದು ಸರ್.
ಸಸಿ, ಆಮೇಲೆ ಚೆಂಡುವಿನ ಸಸಿ, ಈ ತರ ವೈರಸ್ ಕಂಟ್ರೋಲ್ ಮಾಡಕ್ಕೆ.
ಹಾಂ ಹಾಂ
ಹ್ಞೂ ರೀ.
ಹಾ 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 ಸರ್. ಆಮೇಲೆ ಸರ್, ಈ 15 ನಂಬರ್ದು ಹೇಳಿದ್ನಲ್ಲ ಸರ್, ಮಾರ್ಕೆಟಿಂಗ್ನಾಗೆ 15 ನಂಬರಿಗೆ ಜಾಸ್ತಿ ಬೇಡಿಕೆ ಐತೋ ಏನು ತೈವಾನ್ ರೆಡ್ ಲೇಡಿಗೆ ಏನಾದ್ರು ಆ ಥರ ಏನಾದ್ರು ಡಿಫ್ರೆನ್ಸ್ ಏನಾದ್ರು ಇದೆಯಾ?
ಹಾಂ ಹಾಂ. ಮಾರ್ಕೆಟಿಂಗ್
ಈಗಿನ ಮಾರ್ಕೆಟ್ ರೇಟಿಂಗ್ ನೋಡ್ಬೇಕಾದ್ರೆ ನಮಗೆ 15 ನಂಬರ್ಗೆ ಜಾಸ್ತಿ ಇದೆ ಸರ್.
15 ನಂಬರ್ ಜಾಸ್ತಿ ಇದೆ ಸರ್.
15 ನಂಬರೇ ಜಾಸ್ತಿ ಮಾರ್ಕೆಟಿಂಗ್ ಆಗ್ತಾ ಇದೆ.
ಹಾಂ ಹಾಂ ಹಾಂ.
ಐತ್ರಿ ಸರ್.
ಹಾಂ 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 ಸರಿ.
ಹ್ಞೂ.
ಇದಾದ್ಮೇಲೆ ಮತ್ತೆ ನಾವು ಕೆಲವೊಂದು ಹತ್ರ ಪ್ಲಾಟ್ಗಳನ್ನೆಲ್ಲ ನೋಡಿರ್ತೀವಿ.
ಹಾಂ
ಯಾವ ಥರ ಮಾಡಿರ್ತಾರೆ ಅಂದ್ರೆ, ಇದ್ರ ಏನು ಪಪ್ಪಾಯಿ ಇದೆಯಲ್ಲ, ಪಪ್ಪಾಯಿಗೆಲ್ಲ ಮಣ್ಣನ್ನ ಹಿಂಗೆ ಎಳ್ದು ಎಳ್ದು ಏರ್ ಮಾಡಿರ್ತಾರೆ.
ಹಾಂ ಹಾಂ.
ನೀವು ಬೋದು.
ಹಾ, ಬೋದ್ ಏರ್ಸಿರ್ತಾರೆ ಸರ್.
ಹ್ಞೂ ಸರ್, ಇಲ್ಲೇ ಸರ್, ಈ ಗಿಡದಿಂದ ಈ ಗಿಡಕ್ಕೆ ಒಂದು ಹೆಡಿಗೆ ಕೊಟ್ಟಿಗೆ ಗೊಬ್ಬರ ಹಾಕಬೇಕು.
ಹಾಂ ಸರ್.
ಕೊಟ್ಟಿಗೆ ಗೊಬ್ಬರ ಹಾಕಿ ನಂತರ
ಎಷ್ಟು ಎಷ್ಟು ಕೊಟ್ಟಿಗೆ ಗೊಬ್ಬರ ಒಂದು ಗಿಡಕ್ಕೆ ಎಷ್ಟು ಹಾಕ್ತೀವಿ?
ಒಂದು ಬುಟ್ಟಿ.
ಒಂದು ಹೆಡಿಗೆ ಬಂದ್ಬಿಟ್ಟಿರಿ.
ಒಂದು ಗಡಿಗೆ ಅಂದ್ರೆ ಒಂದು ಬುಟ್ಟಿ.
ಹಾಂ,
ಹ್ಞೂ,
ಒಂದು ಬುಟ್ಟಿ ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟು ಕೆಜಿ ಬರ್ಬೋದು ಸರ್ ಅದು?
ಒಂದು
10ರಿಂದ 12 ಕೆಜಿ ಆಗತ್ತೆ ಸರ್.
10ರಿಂದ 12 ಕೆಜಿ ಒಂದು ಗಿಡ.
10ರಿಂದ 10 ಗಿಡಕ್ಕೆ.
ಗಿಡದಿಂದ ಗಿಡಕ್ಕೆ ರೀ.
ಹಾಂ ರೀ, ಸೆಂಟ್ರದಲ್ಲಿ ಹಾಕಿಬಿಡೋದು ಸರ್.
ಹಾಂ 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 ಹಾಂ.
ಇಲ್ಲಿ ಹಾಕಿ ಮಣ್ಣು ಹಚ್ಚಿ ಬಿಡೋದು,
ಅಂದ್ರೆ ಮಣ್ಣು ಗಿಡಕ್ಕೆ ಮಣ್ಣು ಏರ್ಸೋದ್ರಿ,
ಬೋಧ
ಬೋದ್ ಇರ್ತದೆ.
ಬೋದ್ ಏರ್ಸೋದು.
ಬೋಧ ಮಾಡೋದು, ಬೋಧ ಏರ್ಸೋದು.
ಹಾಂ
ಹಾಂ ಹಾಂ ಹಾಂ ಸರ್. ಸರ್, ಬೋದ್ ಏರ್ಸುವಾಗ ಬರೀ ತಿಪ್ಪಿ ಗೊಬ್ಬರ ಅಷ್ಟೇ ಕೊಡ್ತೀರಾ ಮತ್ತೆ ಬೇರೆ ಯಾವ್ದು?
ಹಾಂ. ಇಲ್ಲ, ತಿಪ್ಪೆ ಗೊಬ್ಬರ ಅಷ್ಟೇ ರೀ
ತಿಪ್ಪಿ ಗೊಬ್ಬರ ಒಂದೇ ಕೊಡ್ತೀರಿ.
ಹ್ಞೂ ರೀ.
ಕೊಡ್ತೀವಿ. ಹಾಂ,
ಹಾಂ ಹಾಂ ಸರ್. ಆಮೇಲೆ ಬೋದೇರ್ಸು ತಿಪ್ಪಿ ಗೊಬ್ಬರ ಕೊಡ್ತೀರಿ, ಅದಕ್ಕೇನು ಮತ್ತೆ ಡ್ರಂಚಿಂಗ್ ಪಂಚಿಂಗ್ ಎಲ್ಲ ಮುಗಿದಿರ್ತೈತಲ್ಲ,
ಇಲ್ಲ ಇಲ್ಲ.
ಆಯ್ತು, ಎಲ್ಲ ಮುಗ್ದಿರ್ತೈತ್ರಿ ಸರ್.
ಆಲ್ರೆಡಿ ಡೋಸೇಜ್ ಮುಗಿದಿರ್ತೈತೆ.
ಹಾಂ ರೀ. ಆಮೇಲೆ ನೆಕ್ಸ್ಟ್ ಡ್ರಿಪ್ ಮುಖಾಂತರನೇ ಬಿಟ್ಕೊತ ಹೋಗ್ತೀವಿ.
ಓಕೆ, ಡ್ರಿಪ್ ಮುಖಾಂತರ ಕೊಡ್ತೀರಿ
ನೆಕ್ಸ್ಟ್
ಹಾಂ
ಸರ್. ಅದಾದ್ಮೇಲೆ ಸರ್, ಈಗ ನಾಳೆ ಕಾಯಿ ಬರುತ್ತೆ, ಕಾಯಿ ಮಾರ್ಕೆಟಿಂಗ್ ಬಗ್ಗೆ ಅದು ಯಾವ ಥರ ಸರ್?
ಹಾಂ. ಹ್ಞೂ. ಮಾರ್ಕೆಟಿಂಗ್ ಸರ ಇಲ್ಲಿಗೆ ಬಂದು ಒಯ್ತಿದ್ದಾರೆ
ಓನ ಪಾರ್ಟಿಗಳು ಇಲ್ಲಿಗೆ
ಹಾಂ ಹಾಂ ಸರ್.
ಪಾರ್ಟಿಗಳು, ವ್ಯಾಪಾರಸ್ಥರ ಪ್ಲಾಟಿಗೆ ಬರ್ತಾರೆ.
ಪ್ಲಾಟಿಗೆ ಬರ್ತಾರೆ ಸರ್.
ಅಂದ್ರೆ ಯಾರ್ಯಾರು ಪರ್ಚೇಸ್ ಮಾಡೋರು ಇರ್ತಾರಲ್ರಿ,
ಹಾಂ,
ಹ್ಞೂ ರೀ,
ಎಕ್ಸ್ಪೋರ್ಟ್ ಮಾಡೋರು, ಆ ಥರದವ್ರೆಲ್ಲ ಇಲ್ಲಿಗೆ ಬಂದು
ಇಲ್ಲಿಗೆ ಬರ್ತಾರೆ ಸರ್.
ಇಲ್ಲಿಗೆ ಬಂದು ಒಯ್ತಾರೆ.
ಸರ್, ಈಗ ನಾಳೆ ನಮ್ಮ ವಿಡಿಯೋ ಯಾರಾದ್ರೂ ಒಂದ್ ವೇಳೆ ಮಾರ್ಕೆಟಿಂಗ್ ಮಾಡೋ ವಿಡಿಯೋ ನೋಡಿದ್ರೆ ಅವರಿಗೆ ನಾವು ನಿಮ್ದು ಕಾಂಟ್ಯಾಕ್ಟ್ ಹೇಳ್ತೀವಿ.
ಹಾಂ ಹಾಂ
Okay sir,
ಹಾಂ, ಹೇಳಿ ಸರ್.
ಈ ವಿಡಿಯೋದ ಮುಖಾಂತರ ನೀವು ಒಂದ್ಸಲ ನಿಮ್ಮ ಅಡ್ರೆಸ್ಸು,
ಹ್ಞೂ
ಓಕೆ.
ನಿಮ್ಮ ಊರು ಅದನ್ನ ಒಂದ್ ಸ್ವಲ್ಪ ಹೇಳ್ಬಿಡ್ರಿ ಸರ್.
ಹ್ಞೂ. ಹಾಂ, ನಮ್ಮ ಹೆಸರು ಅನಿಲ್ ದರ್ಯಪ್ಪ ಕನಮಡಿ ಅಂತ. ನಮ್ಮೂರು ಹೊಸೂರು. ನನ್ನ ಮೊಬೈಲ್ ನಂಬರು 9663859182. ಬಿಜಾಪುರ, ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲೆ ನಮ್ಮದು.
ಗ್ರಾಮ ಸರ್?
ಗ್ರಾಮ ಹೊಸೂರು ಸರ್.
ಹೊಸೂರು ಗ್ರಾಮ.
ಹಾಂ.
ಯಾರಾದ್ರೂ ಮಾರ್ಕೆಟಿಂಗ್ ನಾಳೆ ಹಣ್ಣು ಬಂದಾಗ ನಿಮ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಸುಮಾರು ಅವ್ರದ್ದೊಂದು 3 ಎಕರೆ, ಇವ್ರದ್ದೊಂದು 5 ಎಕರೆ,
ಹ್ಞೂ ಹ್ಞೂ ಮಾತಾಡ್ತೀನಿ.
ಹ್ಞೂ
ಒಂದ್ 8 ಎಕರೆ ಲೆಕ್ಕ ಹತ್ರ.
ಇವರು ಸೋಮಲಿಂಗಯ್ಯ ಕಟಗೇರಿ ಅಂತೇಳಿ ನಿಮ್ಮ
ಹಾಂ ಸರ್. ಸರ್, ನಿಮ್ದೊಂದು ಹೇಳಿ ಸರ್.
ಸರ, ಬಿಜಾಪುರ ಜಿಲ್ಲಾ, ಬಬಲೇಶ್ವರ ತಾಲೂಕು, ಸುತಗುಂಡಿ ಎಂದು ಗ್ರಾಮ,
ಹಾಂ ಹಾಂ ಸುತಗುಂಡಿ ಗ್ರಾಮ.
ಹ್ಞೂ
ಸುತಗುಂಡಿ ಗ್ರಾಮ.
ಹಾಂ ಸರ್.
ಅಲ್ಲಿ ಸೋಮಲಿಂಗಯ್ಯ ವಿರೂಪಾಕ್ಷಯ್ಯ ಕಟಗೇರಿ ಅಂತ ಹೇಳಿರಿ.
ಹ್ಞೂ
ಹಾಂ ಸರ್.
ಇದು ನಾವು 3 ಎಕರೆ ಪಪ್ಪಾಯ ಹಚ್ಚಿದ್ದೇವೆ ರೀ ಸರ.
ಹಾಂ ಸರ್.
ಇದರ ಬಗ್ಗೆ ನಮಗೆ ಫುಲ್ 2008 ಹಿಡ್ಕೊಂಡು ಮಾಹಿತಿ ಇದೆ ಸರ, ಕಂಟಿನ್ಯೂ ಮಾಹಿತಿ ಇದೆ ಸರ.
ಕಂಟಿನ್ಯೂಸ್ ಮಾಹಿತಿ. ಹಾಂ ಹಾಂ ಹಾಂ
ಹಾಂ, ನಮಗೆ ಪಪ್ಪಾಯಿಂದನ ಚಲೋ ಅನ್ಸೈತ್ರಿ ಸರ್ ಕಬ್ಬಿನಕಿಂತ.
ಹಾಂ
ಪಪ್ಪಾಯ ಇಳುವರಿ ಜಾಸ್ತಿ, 8 ದಿವ್ಸಕ್ಕೊಮ್ಮೆ ಕಟಿಂಗ್ ಬರ್ತೈತ್ರಿ ಸರ ಪಪ್ಪಾಯ, 8 ದಿವ್ಸಕ್ಕೊಮ್ಮೆ.
ಹಾಂ ಸರ್. ಸರ್, ಆಮೇಲೆ ಮೇಲಾಗಿ ಇನ್ನೊಂದು ಏನಂದ್ರೆ, ಈ ನಮ್ಮ ಭಾಗಗಳು ಏನೈತಲ್ರಿ, ಯಾವುದು ಫ್ಯಾಕ್ಟ್ರಿ ಏರಿಯಾ, ಆಮೇಲೆ ನಮ್ಮ ಗಲ್ಗಲಿ
ಹ್ಞೂ ಹ್ಞೂ ರೀ. ಇದು ಫ್ಯಾಕ್ಟ್ರಿ ಏರಿಯಾ ಸರ್. ಹ್ಞೂ, ಗಲಗಲಿ ಏರಿಯಾ.
ಹಾಂ
ಈ ಕಡೆ ಬಬಲೇಶ್ವರದಿಂದ ಈ ಕಡೆ ಇಳ್ಕೊಂಡು ಎಲ್ಲನ
ಹ್ಞೂ ರೀ,
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಕಬ್ಬು ಬೆಳೆಯೋದು ಜಾಸ್ತಿ.
ಹೌದು ರೀ.
ಜಾಸ್ತಿ ರೀ.
ಈ ತರ ಜಾಗದಲ್ಲಿ ವಿಶೇಷವಾದ ಬೆಳೆ ಬೆಳೆದ್ರೆ, ಈಗ ಆಲ್ಮೋಸ್ಟ್ ಎಲ್ಲರೂ ಜನ ಏನ್ ಮಾಡಿದಾರೆ, ಬರೀ ಕಬ್ಬು ಕಬ್ಬು ಕಬ್ಬು
ಹ್ಞೂ ಹ್ಞೂ
ಕಬ್ಬು ಕಬ್ಬು.
ಹೌದು.
ಅಂತ ಹೋಗ್ತಿದಾರೆ.
ಓಕೆ.
ಹೌದು.
ಕಬ್ಬನ್ ಬಿಟ್ಟು ಹೊರಗಡೆ ಬರ್ರಿ, ಹಲವಾರು
ಹಾಂ
ಹಾಂ ರೀ,
ಇನ್ನು ಇನ್ಕಮ್ ಸೋರ್ಸ್ ಜಾಸ್ತಿ ಐತೆ.
ಹೌದು, ಜಾಸ್ತಿ ಆಗತ್ತೆ ಸರ್.
ಐತ್ರಿ.
ಹೌದೌದು ಸರ್.
ಹೌದು ಸರ್.
ಓಕೆ.
ಆಮೇಲೆ ಭೂಮಿ ಪ್ರತಿ ವರ್ಷ ನಾವು ಬರೀ ಕಬ್ಬು ಬೆಳೆಯೋದ್ರಿಂದ ಏನಾಗೈತೆ ಅಂದ್ರೆ, ಬರೀ ಕಬ್ಬಿಗೆ ಕಬ್ಬು ಬೆಳೆದು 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 ಭೂಮಿಯಲ್ಲಿ ಏನು ಇದ.
ಹಾಂ, ಭೂಮಿ ಶಕ್ತಿ
ಹೌದು.
ಹಾ ಹಾ ರೀ.
ಕಡಿಮೆ ಆಗೈತೆ. ಓಕೆ
ಹಂಗಾಗಿ ನಾವು ಪ್ರತಿ ಒಂದೊಂದ್ ಸಲ ಒಂದೊಂದ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಬೆಳೆಗಳನ್ನ ಬೆಳಿತಾ ಇರ್ಬೇಕ್ರಿ.
ಓಕೆ ಓಕೆ. ಚಿಲ್ಲರ್ ಪಿಕ್ ಮಾಡ್ತಾ ಇರ್ಬೇಕಾರೆ 2 ವರ್ಷ.
ಹೌದಾ ಸರ್? ಸರ್, ಕಬ್ಬು ಬೆಳೀತಾ ಇದೀರಲ್ಲ, ಕಬ್ಬಿನ ಬೆಳೆಗೂ
ಓಕೆ.
ಹ್ಞೂ
ಈಗ ಮಾಡಿದಂತ ಪಪ್ಪಾಯಿ ಬೆಳೆಗೂ ಏನಾದ್ರು ಡಿಫ್ರೆನ್ಸ್?
ಹ್ಞೂ ಸರ್, ಇದು ನಮ್ಮ ಭೂಮಿ ಸುಧಾರಣೆ ಆಗತ್ತೆ ಸರ್ ಈ ಪಪ್ಪಾಯಿಗೆ.
ಹಾ ಸರ್.
ಯಾಕಂದ್ರೆ ಕೊಟ್ಟಿಗೆ ಗೊಬ್ಬರ ಮತ್ತು ಬಿಸಿಲು ತಿಂತೈತಿ.
ಹಾ ರೀ. ಹಾ ಸರ್.
ಹಿಂಗಾಗಿ ಅದ್ರ ಸಲುವಾಗಿ ನಾವು ಇದನ್ನ 3 ವರ್ಷಕ್ಕೊಮ್ಮೆ ಕಬ್ಬು ಬೆಳೆದ 3 ವರ್ಷಕ್ಕೊಮ್ಮೆ ಚೇಂಜ್ ಮಾಡಿ ಬಾಳೆ ಅಥವಾ ಪಪ್ಪಾಯಿ ಹಿಂಗೆ ಬೇರೆ ಥರದ ಬೆಳೆಗಳನ್ನ ಮಾಡ್ಕೋತಿದ್ರೆ ನಮ್ಮ ಭೂಮಿ ಸುಧಾರಣೆ ಇರ್ತದೆ.
ಹೌದೌದು ಸರ್. ಅಂದ್ರೆ
ಹಾಂ
ಭೂಮಿ ಕೆಡಂಗಿಲ್ಲ ರೀ, ಭೂಮಿನೂ
ಬೇರೆ ಬೇರೆ ಬೆಳೆಗಳು ಮಾಡೋದ್ರಿಂದ
ಭೂಮಿ.
ಕೆಡೋದಿಲ್ಲ.
ಭೂಮಿ ಹೆಲ್ತ್ ಚೆನ್ನಾಗಿರ್ತತೆ ಅಂತ
ಹಾಂ,
ಹಾಂ ಹಾಂ ಸರ್.
ಹೇಳ್ತಾ ಇದೀರಿ. ಓಕೆ ಸರ್, ಅದಾದ್ಮೇಲೆ ಈಗ ನಾವು ಮಾರ್ಕೆಟಿಂಗ್ ಅಂತ ಹೇಳಿದ್ರಿ, ಮುಂದೆ ಯಾರಾದ್ರೂ ಈ ತರ ಪಪ್ಪಾಯಿ ಬೆಳಿಬೇಕು ಅಂತ ನಿಂತ್ಕಂದ್ರೆ ಅವ್ರಿಗೆ ಏನಾದ್ರೂ ನಿಮ್ ಕಡೆಯಿಂದ ಟಿಪ್ಸ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ ಹಾಂ ಪಪ್ಪಾಯಿಂದ ಸರ ಎಕರೆಗೆ ಚಲೋ ಇಳುವರಿ ಚಲೋ ಬಂತಂದ್ರೆ ಎಕರೆಗೆ 3ರಿಂದ 4 ಲಕ್ಷ ರೂಪಾಯಿ ನಮ್ಗೆ ಆದಾಯ ಬರುತ್ತೆ ಅಂತ ನಮ್ಮ ನಿರೀಕ್ಷೆ ಇದೆ ಸರ್.
ಹಾ ಸರ್.
ಐತ್ರಿ ಸರ,
ಓಕೆ ಓಕೆ ಸರ್.
ಹಾಂ
ಒಂದು ಎಕರೆಗೆ 3ರಿಂದ 4 ಲಕ್ಷ
ಬಂದೈತ್ರಿ.
ಹಾಂ
ತನಕ ಆದಾಯ ಅಂತ
4 ಲಕ್ಷ ರೂಪಾಯಿ ಆರಾಮ್ ಬರ್ತೈತ್ರಿ ಸರ್.
ಹಾಂ
ಸಿಗುತ್ತೆ.
ಐತ್ರಿ.
ಮುಂಚಿತವಾಗಿ ಬೆಳೆದಾಗ ಸಿಕ್ಕಿದೆ, ಮತ್ತೆ ಸಿಗ್ಬೋದು ಅನ್ನೋ ನಿರೀಕ್ಷೆಯಿಂದ, ಅದಕ್ಕಿಂತ ಜಾಸ್ತಿನೂ ಸಿಗ್ಬೋದು ಅನ್ನೋ ನಿರೀಕ್ಷೆಯಿಂದ ನಾವು.
ಹಾ ಸರ್. 4 5 20 ಅಂದ್ರೆ ಅಲ್ಲಿಗೆ 5 ಎಕರೆ ಅಂದ್ರೆ ಒಂದು ಅಪ್ರಾಕ್ಸಿಮೇಟ್ಲಿ ಒಂದು 20 ಲಕ್ಷ ರೂಪಾಯಿ
ಹಾಂ ಹಾಂ ಹ್ಞೂ
ಹ್ಞೂ ರೀ,
ಎಲ್ಲ ಖರ್ಚು ವೆಚ್ಚಗಳು ತೆಗೆದು 20 ಲಕ್ಷ ರೂಪಾಯಿ ಅಂದ್ರೆ, ಒಂದ್ ಸೆಕೆಂಡ್ ಸರ್, 20 ಲಕ್ಷ ರೂಪಾಯಿ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಇಲ್ಲಿ ಟೋಟಲ್ 5 ಎಕರೆಗೆ ಟೋಟಲ್ ಎಕ್ಸ್ಪೆನ್ಸ್ ಅಂತ ಎಷ್ಟು ಬಂದಿದೆ ಸರ್?
ಹಾಂ ಸರ್, ಇನ್ನೊಂದು ಸರ. ಹಾಂ ಸರ್, ಇದಕ್ಕೆ ಎಕ್ಸ್ಪೆನ್ಸ್ ಅಂದರೆ ಎಕರೆಗೆ ಒಂದು ಗಿಡಕ್ಕೆ 120 ರೂಪಾಯಿ ಅಂದರೆ 1 ಲಕ್ಷದವರೆಗೆ ಎಕ್ಸ್ಪೆನ್ಸ್ ಬರುತ್ತೆ ಒಂದು ಎಕರೆಗೆ.
ಹಾ ಸರ್. ಒಂದ್ ಎಕರೆಗೆ 1 ಲಕ್ಷದವರೆಗೆ ಎಕ್ಸ್ಪೆನ್ಸ್, 1-1.5 ಲಕ್ಷ ರೂಪಾಯಿ ತನಕನೂ ಬಂದತೆ.
ಹ್ಞೂ ಬರುತ್ತೆ.
ಬಂದೈತ್ರಿ.
1-1.5 ಲಕ್ಷ ಒಂದ್ ಎಕರೆಗೆ ಬಂದ್ರೆ ಸೊ ಸುಮಾರು ಒಂದ್ 5.5-6 ಲಕ್ಷ ರೂಪಾಯಿ ಖರ್ಚು, ಒಂದು 10ರಿಂದ 12 ಲಕ್ಷ, 12-13 ಲಕ್ಷ ರೂಪಾಯಿ ಅಂತೂ
ಹಾಂ 5 ಲಕ್ಷ ರೂಪಾಯಿ ಬರ್ಬೋದು. ಹಾಂ ಹಾಂ ಇನ್ಕಮ್ ಬರುತ್ತೆ.
ಇನ್ಕಮ್ ಲಕ್ಷ ಇನ್ಕಮ್
ಲಾಭದಾಯಕವಾಗಿರ್ತದೆ.
ಹಾಂ
ಓಕೆ ಸರ್, ಮತ್ತೇನು ಹೇಳ್ತೀವಿ?
ಸರ್, ಈ ವೈರಸ್ ಬರ್ಲಾರ್ದಂಗೆ ತಡೆ ಹಿಡಿಯೋ ಸಲುವಾಗಿ ಇದನ್ನು ಬರುತ್ತೆ ಸರ್.
ಓ, ಇದು ಮೈಟ್ಸಿಗೆ ಅಂಟು ಪಟ್ಟಿ.
ಹಾಂ ಅಂಟು ಪಟ್ಟಿಗಳು ಬರುತ್ತೆ.
ಅಂಟಪಟ್ಟಿ. ಹಾಂ,
ಹಾ ಸರ್.
ಇವನ್ನ ಹಚ್ಚಿದ್ರಿಂದ ಯಾವುದೇ ಥರದ ರೋಗಗಳು
ಯಾಕೂ
ಓ, ಅಂದ್ರೆ ರೋಗಗಳು
ಒಯ್ಯು ಹಾಂ,
ಪಪ್ಪಾಯಿಗೆ ಗಿಡಗಳು.
ಅವಾಯ್ಡ್ ಆಗುತ್ತೆ.
ಈಗ ಎಲ್ಲ ಹುಳುಗಳು ಹತ್ತಿದಾವ ನೋಡಿ ಸರ್.
ಹಾಂ, ಅವೆರಡು
ಹಾ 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 ಹಾ
ಈ ಟೈಪ್ ಇದನ್ನ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಒಂದು
ಸುಕ್ಲಿ ಜಿಗಿಗಳು. ಹ್ಞೂ ರೀ,
ಅಲ್ಲಲ್ಲ ಅಂದ್ರೆ ಇದನ್ನ ಎಷ್ಟು ಎಷ್ಟು ಗಿಡದಿಂದ ಗಿಡಕ್ಕೆ ಏನಾದ್ರು ಡಿಸ್ಟೆನ್ಸ್ ಐತಾ?
ಇಲ್ಲ, ಅಲ್ಲೇ ನೀವು ಸ್ವಲ್ಪ ಅಲ್ಲೇ ಎಲ್ಲಿ ಬೇಕಾದ ಅಲ್ಲೇ ಸಮೀಪ
ಸಮೀಪ. ಹ್ಞೂ ಹ್ಞೂ ರೀ,
ಎಲ್ಲಿ ಬೇಕು ಒಟ್ಟು ಸಮೀಪದಾಗ
ಹಾಂ ಹಾಂ
25 ಫುಟು 30
ಎಲ್ಲಿ ಬೇಕಾದ್ರೂ ಇಡ್ಬೋದು.
ಇಡ್ಬೋದು. ಹಾಂ ಸರ್, ಹಾಕಿ ಬಿಡೋದ್ರಿ
ಫುಟು ಡಿಫ್ರೆಂಟ್ ಹಾಕಿ ಬಿಡೋದ್ರಿ.
ಸರ್ ಆಮೇಲೆ ನಾನು ನಿಮ್ಗೆ ಅವಾಗ್ಲೇ ಕೇಳಿದೆ ಏನಂತಂದು, ಈಗ ರೈತರು ಯಾರಾದ್ರೂ ಮುಂದೆ ಪಪ್ಪಾಯಿ ಬೆಳೆಯುವಂತವ್ರಿಗೆ ಏನಾದ್ರೂ ಒಂದು ವಿಶೇಷವಾದ ಟಿಪ್ಸ್ ಹೇಳ್ತೀರಾ ಅಂತ ಹೇಳಿದೆ.
ಇದನ್ನ. ಹ್ಞೂ ಹ್ಞೂ ಸರ, ಪಪ್ಪಾಯ ಬೆಳೆಯೋದ್ರಿಂದ ಹೇಳಿದಲ್ಲ ಸರ, ನಮ್ಗೆ ಕಬ್ಬಿನಗಿಂತ ಹೆಚ್ಚಿಗೆ ಲಾಭ ಬರುತ್ತೆ, ಭೂಮಿ ಚೆನ್ನಾಗಿರುತ್ತೆ.
ಹೌದು. ಹೌದು. ಹಾಂ ಸರ್.
ಅದ್ರ ಸಲುವಾಗಿ ಇದನ್ನ ಪಪ್ಪಾಯ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ ಸರ್.
ನಾವು ಪಪ್ಪಾಯಿ ಮಾಡೋದ್ರ ಬಗ್ಗೆ ಹೇಳ್ತೇವೆ.
ಹಾಂ ಹಾಂ ಓಕೆ ಸರ್.
ಹಾಂ
ಆಮೇಲೆ ವಿಶೇಷವಾಗಿ ಈಗ ನಾವು ಕೆಲವೊಂದು ಸರ್ಕಾರದ ಸಹಾಯಧನಗಳು ಅಂತಂದೇಳಿ ನೋಡ್ತಾ ಇರ್ತೀವಿ, ಯಾವ್ದ್ರಲ್ಲಿ ಹಲವಾರು ಬೇರೆ ಬೇರೆ ಬೆಳೆಗಳಿಗೆಲ್ಲನ ಸರ್ ಅಷ್ಟೊಂದು ಸರ್ಕಾರದ ಕೆಲವೊಂದು ಬೆಳೆಗಳಿಗೆ ನಾವೇನ್ ಹೇಳ್ತೀವಿ, ಸಹಾಯಧನ ಅಂತಂದೇಳಿ ಬರ್ತಾ ಇರ್ತದೆ.
ಹಾಂ ಹಾಂ ರೀ. ಹೌದು ಹೌದು ಸರ್. ಹಾಂ
ಓಕೆ,
ಹೌದು ಸರ್.
ಆ ತರ ಅದೇ ತರನೇ ಈ ಪಪ್ಪಾಯಿ ಬೆಳೆಯಲ್ಲಿ ಯಾವ್ದಾದ್ರು ಸಹಾಯಧನದ ಸ್ಕೀಮ್ ನಿಮಗೆ ಗೊತ್ತಿದೆಯಾ ಸರ್?
ಹಾಂ
ಐತ್ರಿ ಸರ್.
ಹಾಂ ಇದೆ ಸರ್.
ಯಾವ್ದಿದೆ?
ಸರ್, ಇದು ಪಪ್ಪಾಯ ಬೆಳೆ ಒಳಗೆ
ಪಂಚಾಯತ್
ಹಾಂ ಸರ್.
ಬೆಳಿಬೇಕಂದ್ರೆ ನಾವು ಮುಂಚಿತವಾಗಿ ಒಂದು ಸ್ವಲ್ಪ ನಮ್ಮ ಪಂಚಾಯತಿಯಿಂದ ಒಂದು ಅಗ್ರಿಕಲ್ಚರ್ ಆಫೀಸ್ಗೆ, ಹಾರ್ಟಿಕಲ್ಚರ್ ಆಫೀಸ್ಗೆ ಇದನ್ನು ಕಳಿಸಿದ್ದೀವಿ.
ಹಾಂ ಸರ್. ಹಾಂ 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 ಸರ್.
ಒಂದು ಕ್ರಿಯಾಯೋಜನೆ ರೆಡಿ ಮಾಡಿ ಒಂದು 10 ಜನ ರೈತರದ ಹೆಸರು ಸೇರಿಸಿ
ಕ್ರಿಯಾ
ಹಾಂ ರೀ.
ಹಾರ್ಟಿಕಲ್ಚರ್ ಆಫೀಸ್ ಕಳಿಸಿದ್ವಿ.
ಅಂದ್ರೆ ಇಲ್ಲಿ ನೀವು ಗ್ರಾಮ ಪಂಚಾಯತಿಯಿಂದ ಒಂದ್ ಸ್ವಲ್ಪ ಜನದ್ದೆಲ್ಲ ನೀವು ಏನೇನ್ ಯಾರ್ಯಾರು ಬೆಳೆದಿದ್ರು.
ಹಾಂ ಹಾಂ, ಚಿಕ್ಕ ಡೋಳೆದಾರ ಇರ್ಬೇಕು ಸರ್.
ಹಾಂ,
5 ಎಕರೆ ಒಳಗಡೆ ಚಿಕ್ಕ.
2.5 ಎಕರೆ, 2 ಎಕರೆ 19 ಗುಂಟೆ ಹೊಲ ಇರ್ಬೇಕು ರೀ ಅವ್ರದ್ದು.
ಹ್ಞೂ
2 ಎಕರೆ 19 ಗುಂಟೆ ಹೊಲ ಒಳಗಡೆ ಇರೋಂಥವ್ರು
ಇರೋ 2 ಎಕರೆ 20 ಗುಂಟೆ ಒಳಗಡೆ ಇರುವಂಥ ರೈತರಿಗೆ ಸರ್ಕಾರದಿಂದ ಒಂದು 1,46,000 ರೂಪಾಯಿ ಸಹಾಯಧನ ಸಿಗುತ್ತೆ.
ಒಳಗಡೆ. ಹಾಂ ಸರ್. ಒಂದ್ ಎಕರೆಗೆ ಸರ್ ಇದು
ಹಾಂ ಸರ್.
ಹ್ಞೂ ರೀ.
ಒಂದ್ ಎಕರೆಗೆ 1,46,000 ಸಹಾಯಧನ
ಶಶಿ,
ಸಹಾಯ
ಹಾಂ, ಶಶಿ ನಡುಸಲಿ ಸರ್.
ಸಸಿ ನೆಡುವ ಸಲುವಾಗಿ. ಏನೇನ್ ಬರುತ್ತೆ ಸರ್ ಆ ಸಹಾಯಧನದಲ್ಲಿ, ಯಾವ್ಯಾವ ತರ ಅಂತೇಳಿ?
ಇದೆ ಸರ್. ಶಶಿ ಡ್ರಿಪ್ ಇಲ್ಲ ಸರ್, ಡ್ರಿಪ್ಪಿನ
ಸಸಿ ಬಂತು, ಡ್ರಿಪ್ ಬಂತು,
ಡ್ರಿಪ್
ಸಪ್ರೇಟ್ ಬರುತ್ತೆ. 90% ಅದು
ಅದು ಮತ್ತೆ ಸಪರೇಟ್ ಕ್ಲೈಮ್.
ಅದೊಂದು ಸಪ್ರೇಟ್ ಬರುತ್ತೆ.
ಇದರಲ್ಲಿ ಕ್ಲೈಮ್
ಕ್ಲೇಮ್ ಆಗೈತೆ ರೀ.
ಇಲ್ಲ ಇಲ್ಲ ಸರ್, ಇಲ್ಲ,
ಇಲ್ಲ ರೀ,
ಆಗಲ್ಲ, ಅದೇ ಸಪರೇಟ್ ಕ್ಲೈಮ್.
ಅದು ಸಪ್ರೇಟ್ ಬರುತ್ತೆ.
ಅದು ಸಪ್ರೇಟ್ ಐತ್ರಿ.
ಅದು ಇದು ಇರಿಗೇಷನ್ ಡಿಪಾರ್ಟ್ಮೆಂಟ್ನಿಂದ ಬರುತ್ತೆ ಸರ್.
90 mm
ಅದು ಹನಿ ನೀರಾವರಿ ಇಲಾಖೆ.
ಅದು ಹನಿ ನೀರಾವರಿ ಇಲಾಖೆ ಕಡೆಯಿಂದ ಬರುತ್ತೆ.
ಹಾಂ ಸರ್.
ಓಕೆ ಸರ್, ಅದಾಯ್ತು.
ಹಾಂ ಸರ್.
ಈಗ ನೀವು ಇದನ್ನ ಅರ್ಜಿ ಯಾವ ತರ ಸಲ್ಲಿಸ್ಬೇಕಂತ ಹೇಳ್ತೀರಿ ಸರ್?
ಯಾವುದು ಡ್ರಿಪ್ಪಿನ ಸರ್?
ಅಲ್ಲಲ್ಲ, ಇದು ಇದ್ರದ್ರಿ ಸಸಿದು.
ಸಸಿದು ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾನು ಪಪ್ಪಾಯಿ ಹಚ್ಬೇಕಂತೇಳಿ ಒಂದು ಕ್ರಿಯಾಯೋಜನೆ ನಮ್ಮ ಕಂಪ್ಯೂಟರ್ ಆಪರೇಟರ್ ಸರ್ ಇರ್ತಾರಲ್ಲ ಸರ್, ಗ್ರಾಮ ಪಂಚಾಯತಿಯಲ್ಲಿ ಅವ್ರ ಹತ್ರ ಹೋಗಿ ಹಿಂಗೆ ಮಾಡ್ಬೇಕಂತ ಕೇಳಿದಾಗ ಅವರು ಒಂದು ಇದನ್ನ
ಹಾಂ ಸರ್. ಹಾಂ ಸರ್. ವರ್ಕ್ ಆರ್ಡರ್ ಮಾಡಿಸ್ಬೇಕು.
ಟೈಪ್ ಲಿಸ್ಟ್
ಕ್ರಿಯಾಯೋಜನೆ ರೆಡಿ ಮಾಡ್ಕೋತಾರೆ ಸರ್.
ಹಾಂ ಹಾಂ, ಒಂದು ಹಾಂ ಹಾಂ, ಕುರಿಯ ಯೋಜನೆ ರೆಡಿ ಮಾಡಿ ತೋಟಗಾರಿಕೆ ಇಲಾಖೆ ಕಳಿಸ್ಕೊಡ್ತಾರೆ ಸರ್.
ಕ್ರಿಯಾಯೋಜನೆ ರೆಡಿ ಮಾಡಿ ಅದನ್ನ ತೋಟಗಾರಿಕೆ ಇಲಾಖೆ ಕಳಿಸ್ತಾರೆ ರೀ. ಅವರು ಅಪ್ರೂವಲ್ ಕೊಡ್ತಾರೆ ಸರ್ ತೋಟಗಾರಿಕೆ ಇಲಾಖೆ.
ಯಾರು? ತೋಟಗಾರಿಕೆ ಇಲಾಖೆ ಸರ್. ತೋಟಗಾರಿಕೆ ಇಲಾಖೆಯವ್ರ ಅಪ್ರೂವಲ್ ಕೊಟ್ಟ ಮೇಲೆ ನಾವಿಲ್ಲಿ ಸಸಿ ಹಚ್ಬೇಕು, ಏನ್ ಮುಂಚೆ ಏನಾದ್ರು ಹಚ್ಚಿದ್ರೆ ನಡೀತದೆ?
ಹೌದು ಹೌದು, ಇಲ್ಲ ಇಲ್ಲ, ಅಪ್ರೂವಲ್ ಕೊಟ್ಟ ಮೇಲೆ.
ಅಪ್ರೂವಲ್ ಆದಿಂದ ಹಚ್ಬೇಕ್ರಿ ಸರ್.
ಆಲ್ರೆಡಿ ಅಲ್ಲಿಂದ ಆದೇಶ ಬಂದ್ಮೇಲೆ ಇಲ್ಲಿ ನಾವು
ಹಾಂ
ಹ್ಞೂ ರೀ,
ಹಚ್ಬೇಕು.
ಹೌದು ಹೌದು.
ಅಪ್ರೂವಲ್ ಆದಿಂದ ನಾವು ಹೋಗಿ ನಾಟಿ ಅದು ಮಾಡ್ಬೇಕ್ರಿ ಸರ್.
ಹಾಂ ಹಾಂ, ಇದೇ ನಾನು
ಓಕೆ ಸರ್. ಸರ್ ಕೊನೆಯದಾಗಿ ಅದೇ.
ಚಲೋ ಆಕತ್ರಿ ಪಪ್ಪಾಯ, ಭೂಮಿನೂ ಒಳ್ಳೇದಾಕತಿ.
ಒಳ್ಳೆ ರೇಟ್ ಸಿಗುತ್ತೆ.
ಹ್ಞೂ,
ಕಬ್ಬಿನಕ್ಕಿಂತ ಕಬ್ಬಿಗೆ ಎಕರೆಗೆ 1 ಲಕ್ಷ ನಮ್ಗೆ ನೀರು ಸಿಗ್ಬೋದು.
ಹಾಂ ಹಾಂ,
ಅದು 16-15 ತಿಂಗಳಿಗೆ.
ಓಕೆ,
ಕಬ್ಬ
ಇದೇನಿದಲ್ಲ ಸರ್, 7 ತಿಂಗಳಿಗೆ ಕಟಾವು ಸ್ಟಾರ್ಟ್ ಆಗುತ್ತೆ. 7 ತಿಂಗಳಿಗೆ ನಮ್ಮ ಕೈಯಲ್ಲಿ ಹಣ ಸಿಗುತ್ತೆ.
ಹಣ ಸಿಗುತ್ತೆ.
ಮತ್ತು ಯಾರ ಹತ್ರ ನಮ್ಮ ತೋಟಕ್ಕೆ ಬಂದು ಕಟ್ ಮಾಡ್ಕೊಂಡು ಇಲ್ಲೇ ನಮ್ಮ ಕೈ ಹಣನೂ ಸಿಗತ್ತೆ ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ
ಅದ ಇದು ಕಬ್ಬು ಕಟಾವು ಮಾಡಿ 12ರಿಂದ 15 ತಿಂಗಳು ಕಾಯಬೇಕು.
ಓಕೆ.
ಆಮೇಲೆ ಬಿಲ್ ಕೊಡೋಕೆ 3 ತಿಂಗಳು ವೇಟ್ ಮಾಡಬೇಕು.
ಓಕೆ.
18 ತಿಂಗಳು ಹಣ ಸಿಗ್ಬೇಕಾದ್ರೆ 18 ತಿಂಗಳು ಹೋಗುತ್ತೆ ನಮ್ಗೆ.
ಹಾಂ ಹಾಂ ಹಾಂ
ಇದರಲ್ಲಿ 7 ತಿಂಗಳಲ್ಲಿ ನಮ್ಗೆ ಹಣ ಸಿಗತ್ತೆ, ನಮ್ಮ
ನಮ್ಗೆ ಹ್ಞೂ.
ಹಾಂ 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 ಅಂದ್ರೆ ಪಪ್ಪಾಯಿ ಮಾಡೋದ್ರಿಂದ ಯಾವುದೇ ತರ ಲಾಸು ಆ ತರ ಏನಿಲ್ಲ.
ಕೈಗೆ ಹಣ ದುಡ್ಡು ಬರುತ್ತೆ. ಇಲ್ಲ.
ಏನಾದ್ರೂ ವೈರಸ್ಗಳು ಬಿದ್ದಾಗ ನಾವ್ ಅದು ನಮ್ಮ
ಏನಿಲ್ಲ ಲಾಸ್.
ಹಾಂ ಹಾಂ
ಅಲಕ್ಷ್ಯದಿಂದ ಏನಾದ್ರೂ ನಾವು ಲಾಸ್ ಆಗ್ಬೇಕು ಹೊರತು ಕಷ್ಟಪಟ್ಟು ಮಾಡೋದ್ರಿಂದ ಯಾವುದೇ ತರ ಲಾಸ್ ಅನ್ನೋದೇನಿಲ್ಲ.
ಹಾಂ. ಯಾವುದೇ
ಪಪ್ಪಾಯಿಂದ ಲಾಸ್ ಅಂಕರು ಏನು ಇಲ್ಲ ಇಲ್ರಿ ಸರ್, ಇಲ್ಲ ಇಲ್ರಿ, ಚಲೋ ಐತೆ.
ಏನಿಲ್ಲ. ಅದೇ ನಾವು ಮಾಡೋ ಕೆಲಸದ ಮೇಲೆ ಎಲ್ಲದೂ
ಹಾಂ
ಹಾಂ,
ನಿರ್ಧಾರ ಆಗಿರ್ತದೆ.
ಹಾಂ.
ನಮಗೆ ಒಳ್ಳೇದು ಆಕತಿ, ಭೂಮಿಗೆ ಚಲೋನು ಆಕತ್ರಿ ಈ ಪಪ್ಪಾಯಿ ಮಾಡಿ.
ಓಕೆ ಸರ್, ನಮಸ್ತೆ ಸರ್. ಇಷ್ಟೋ ತನಕ ನಮಗೆ ನಿಮ್ಮ ಸಮಯ ಫ್ರೀ ಮಾಡಿಕೊಟ್ಟು ನಮಗೆ ಮಾಹಿತಿ ತಿಳಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸರ್. ನಮಸ್ಕಾರ.
Thank you, ನಮಸ್ತೆ.